ನೋಡಿ, ಈ ಥರ ರುಬ್ಕೊಬೇಕು. ಇಷ್ಟ ವೈಟಾಗಿ ಬರ್ಬೇಕು ನೋಡಿ ಹಿಟ್ಟು. ವೈಟಾಗಿ ಬಂದರೆ ಪಕ್ಕ ವಡೆ ಸಕ್ಕತ್ತಾಗಿ ಬರ್ತೈತೆ ಅಂತ ಅರ್ಥ. ಸ್ಮೂತಾಗಿ ಹೂ ಥರ ಇರಬೇಕು ನೋಡಿ. ಈ ಥರ ಇಷ್ಟೇ ಚೂರು ನೋಡಿ ಅಕ್ಕಿ ಹಿಟ್ಟು ಹಾಕ್ಕೊಬೇಕು. ಮೂರು ಲೀಟ್ರ್ ಉದ್ದಿನಬೇಳೆಗೆ ಒಂದು ಮುಕ್ಕಾಲು ಲೀಟ್ರ್ ಅಕ್ಕಿ ಹಿಟ್ಟು. ನೋಡಿ, ಕಾಯಿ, ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಕಾಳುಮೆಣಸು ಒಟ್ಟಿಗೆ ಹಾಕಿ ಉಪ್ಪು ಹಾಕಿ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೂರು ಇದು ಮಾಡಬೇಕು, ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಬರ್ತೈತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ಸೂಪರಾಗಿ ಗರಿ ಗರಿಯಾಗಿ ಸೂಪರಾಗಿರ್ತೈತೆ. ಸ್ಮೂತ್ ಇರ್ಬೇಕು ಹಿಟ್ಟು. ಹೆಂಗಿರ್ಬೇಕಂದ್ರೆ ಸ್ಮೂತಾಗಿದ್ದರೆ ಒಳ್ಳೆ ಫ್ರೆಶ್ಶಾಗಿರ್ತೈತೆ. ನೋಡಿ ಹೆಂಗಿರ್ತೈತೆ ಬಿಡೋಕ್ಕೆ. ನೋಡಿ, ಒಂದೇ ಲೆವೆಲ್, ಚೂರು ಗಟ್ಟಿನೂ ಇರಬಾರ್ದು, ನೀರು ಇರಬಾರ್ದು, ನಿಮ್ಗೆ ಒಂದೇ ಲೆವೆಲ್ಗೆ. ಒಂಚೂರು ನೊರೆ ನೊರೆ ಬರ್ತೈತೆ, ಆ ಥರ ರುಬ್ಬ ನೊರೆ ನೊರೆ ಚೂರು ನೊರೆ ನೊರೆ ಥರ ಇರ್ತದೆ, ಅವಾಗ ತೆಗೆದ್ಬಿಡಿ. ಒಂದು ಲೀಟ್ರಿಗೆ ಕನಿಷ್ಠ ಒಂದು ಕಾಲು ಲೀಟ್ರ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಸೂಪರಾಗಿ ಬರ್ತೈತೆ. ನೋಡಿ ಹೆಂಗಿದೆ. ನೀವು ಯಾರು ಬೇಕಿದ್ರೆ ಹಿಂಗೆ ಎತ್ಕೊಂಡು ಆರಾಮಾಗಿ ಬಿಡ್ಬೋದು. ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ. ನೀವು ಬಂದು ಇಲ್ಲಿ ಶ್ರೀಕೃಷ್ಣ ಬೃಂದಾವನ ಅಬ್ಬಿಗೆರೆಯಲ್ಲಿ ಬಂದು ತಿನ್ನೋಡಿ ಒಂದ್ಸಲ ಹೆಂಗಿರ್ತೈತೆ ಅಂತ. ಆವಾಗ ಗೊತ್ತೇ ಹೇಳ್ತೀರಿ ನೀವು ವಡೆ ಹೆಂಗಿರ್ತೈತೆ ಅಂತ. ಒಂದೇ ಒಂದ್ಸಲ ಬಂದು ವಿಸಿಟ್ ಮಾಡಿ ಒಂದ್ಸಲ ನೋಡಿ ತಿನ್ನಿ. ಇಡ್ಲಿ ವಡೆ ಸಾಂಬಾರು ತಿನ್ನಿ, ಹೆಂಗಿರ್ತದೆ ಅಂತ ನೋಡಿ ಒಂದ್ಸಲ. ಇದೇ ಥರ ಮಾಡ್ಕೊಳ್ಳಿ ಅಷ್ಟೇ ನೀವು ನಿಮ್ಮ ಮನೇಲಿ ಅಷ್ಟೇ. ಚಿಕ್ಕ ಚಿಕ್ಕ ಬಿಟ್ಕೊಳ್ಳಿ, ಚಿಕ್ಕ ಚಿಕ್ಕ ಬಿಟ್ಟರೆ ಇನ್ನೂ ಒಳ್ಳೆ ಟೇಸ್ಟ್ ಇರ್ತದೆ, ಇನ್ನೂ ಒಳ್ಳೆ ಸೂಪರ್ ಟೇಸ್ಟು. ಆವಾಗ ಸೂಪರ್ ತಿನ್ನೋಕೆ ಸೂಪರಾಗಿರ್ತೈತೆ. ನೋಡಿ, ಕರಿಬೇವು, ಕಾಳುಮೆಣಸು, ಜೀರಿಗೆ, ಶುಂಠಿ, ಕಾಯಿ ಬೀಳಲೇಬೇಕು. ಬಿದ್ರೇ ವಡೆ ಅನ್ನೋದು ಸೂಪರಾಗಿರ್ತೈತೆ ತಿನ್ನೋಕೆ, ಇಲ್ಲಾಂದರೆ ಚೆನ್ನಾಗಿರಲ್ಲ, ಸುಮ್ಮನೆ ಹಿಟ್ಟು ತಿಂದಂಗೆ ಇರ್ತೈತೆ. ನೋಡಿ, ಸೂಪರಾಗಿ ಈ ಥರ ಆಗಬೇಕು. ಇದೇ ಥರ ಹಾಕ್ಕೊಂಬಿಟ್ರೆ ಒಂದೇ ಸೈಜು, ಒಂದು ಒಂದು ಗ್ರಾಮು ಒಂದು ಗ್ರಾಮ್ ಹೆಚ್ಚು ಕಮ್ಮಿ ಇರ್ಬೋದು, ಅಷ್ಟು ಬಿಟ್ಟರೆ ಎಲ್ಲ ಒಂದೇ ಸೈಜ್ ಇರ್ತೈತೆ ನಾವು ಹಾಕೋದು. ಒಂದ್ಸಲ ನೋಡಿ ವಿಸಿಟ್ ಮಾಡಿ ನೋಡಿ ಹೆಂಗಿರ್ತೈತೆ ಅಂತ. ನೋಡಿ, ಒಂದೇ ಸೈಜ್ ನೋಡಿ ಹೆಂಗಿದೆ, ಒಂದೇ ಸೈಜು. ಯಾವನ ಹೆಚ್ಚು ಕಮ್ಮಿ ಅವ ಇಲ್ಲ, ಒಂದೇ ಸೈಜ್ ಇದ್ದಾವೆ, ಒಂದೇ ಸೈಜ್ ನೋಡಿ. ಈ ಥರ ಇರಬೇಕು, ಒಂದೇ ಸೈಜ್ ಇರಬೇಕು. ಇದು ಹಂಗೆ ಬಿಟ್ಬಿಟ್ರೆ ಒಡೆದು ಬಿಡ್ತವೆ, ಅದಕ್ಕೆ ತಿರುವಾಕೋದು. ಹೊಡೆದ್ರೆ ಅದು ಎಣ್ಣೆ ಕುಡಿದು ಬಿಡ್ತೈತೆ, ಎಣ್ಣೆ ಕುಡಿದ್ರೆ ಚೆನ್ನಾಗಿರಲ್ಲ. ನೋಡಿ ಹೆಂಗಿದ್ದಾವೆ ವಡೆ, ನೋಡಿ ಕಲರ್ ನೋಡಿ, ನೋಡಿ ಹೆಂಗಿದೆ. ಇದೇ ಥರ ಬರಬೇಕು. ಒಂದ್ಸಲಿ ಬನ್ನಿ ಅಬ್ಬಿಗೆರೆ ಶ್ರೀಕೃಷ್ಣ ಬೃಂದಾವನ ಹೆಂಗಿದೆ ಅಂತ ನೋಡಿ ಒಂದ್ಸಲಿ ಬಂದು ನೋಡಿ. ನಾವೇ ಭಟ್ರು, ಸೂಪರಾಗಿದೆ ನೋಡಿ, ಸೂಪರಾಗಿದೆ ನೋಡಿ. ಹಂಗೆ ನಮ್ಮ ಲೈಕ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ನಾವು ತಿಂಡಿ.